ಹುಣಸೂರು ತಾಲೂಕಿನ ಕೊಳಗಟ್ಟ ಗ್ರಾಮದಲ್ಲಿ ವಿಶೇಷವಾಗಿ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಗಿದ್ದು, ಜಲಜೀವನ್ ಮಿಷನ್ ಕುರಿತು 170 ಮನೆಗಳಿಗೆ ನೀರು ತಲುಪಿಸುವ ಮುಖಾಂತರ ಹರ್ ಘರ್ ಜಲ್ ಎಂದು ಕೊಳಗಟ್ಟ ಗ್ರಾಮವನ್ನು ಉದ್ಘಾಟನೆ ಮಾಡಿದರು.
ಕೊಂಡಿದ್ದು, ನಾವು ಕೇಳುವಂತ ಪ್ರಶ್ನೆಗಳಿಗೆ ನೀವು ಹೌದು ಎಂದು ಉತ್ತರಿಸಿದಲ್ಲಿ ಈ ಒಂದು ಗ್ರಾಮವನ್ನ ಹರ್ ಘರ್ ಜಲ್ ಗ್ರಾಮವೆಂದು ಘೋಷಣೆಯನ್ನ ಮಾಡಲಾಗುವುದು.
ನಾನು ಏನು ಹೇಳ್ಬೇಕು?
ಕುಪ್ಪೆ ಕೊಳಗಟ್ಟ ಗ್ರಾಮದಲ್ಲಿ ಪ್ರತಿ ಮನೆಗಳಿಗೂ ನಳ ಸಂಪರ್ಕ ವ್ಯವಸ್ಥೆ ಕಲ್ಪಿಸಲಾಗಿದೆಯೇ?
ಹೌದು.
ನಿಮ್ಮ ಊರಿನಲ್ಲಿ ಇರುವಂತ ದೇವಸ್ಥಾನ, ಅಂಗನವಾಡಿ ಹಾಗೂ ಇನ್ನಿತರ ಧಾರ್ಮಿಕ ಕಟ್ಟಡಗಳಿಗೆ ನಳ ಸಂಪರ್ಕ ವ್ಯವಸ್ಥೆ ಕಲ್ಪಿಸಲಾಗಿದೆಯೇ?
ಹೌದು ಹೌದು.
ನಿಮ್ಮ ಗ್ರಾಮದಲ್ಲಿ ಕಲ್ಪಿಸಿರುವಂತ ನಳ ಸಂಪರ್ಕಗಳಲ್ಲಿ ಸಮರ್ಪಕವಾಗಿ ಶುದ್ಧ ಕುಡಿಯುವ ನೀರು ಬರುತ್ತಿದೆಯೇ?
ಹೌದು.
ಹಾಗಾದರೆ ನಿಮ್ಮ ಕುಪ್ಪೆ ಕೊಳಗಟ್ಟ ಗ್ರಾಮವನ್ನ ಹರ್ ಘರ್ ಜಲ್ ಗ್ರಾಮ ಎಂದು ಘೋಷಿಸಬಹುದೇ?
ನೋಡಿ ಇಲ್ಲಿ.
ಹಾಗಾದರೆ ಬನ್ನಿಕುಪ್ಪೆ ಗ್ರಾಮ ಪಂಚಾಯಿತಿ ಹಾಗೂ ಅಧ್ಯಕ್ಷರು ಹಾಗೂ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಸಮಿತಿಯ ಅಧ್ಯಕ್ಷರು ಹಾಗೂ ಕೊಳಗಟ್ಟ ಗ್ರಾಮದ ಎಲ್ಲ ಸದಸ್ಯರುಗಳ ಮುಂದೆ ಈ ಒಂದು ಗ್ರಾಮವನ್ನ ಹರ್ ಘರ್ ಜಲ್ ಗ್ರಾಮ ಎಂದು ಘೋಷಣೆ ಮಾಡಲಾಗುತ್ತಿದೆ. ಧನ್ಯವಾದಗಳು.
ಯಾವ?
ಇವತ್ತು ನಮ್ಮ ಜಿಲ್ಲಾ ಪಂಚಾಯಿತಿ ವತಿಯಿಂದ ಹರ್ ಘರ್ ಜಲ್ ಗ್ರಾಮವನ್ನ ಘೋಷಣೆ ಮಾಡೋಕ್ಕೋಸ್ಕರ ಸೇರಿದ್ದೀವಿ. ಯಾವ ಉದ್ದೇಶ ಅಂತಂತಂದ್ರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಸಹಭಾಗಿತ್ವದಲ್ಲಿ ಪ್ರತಿ ಹಳ್ಳಿಗಳಲ್ಲೂ ಪ್ರತಿ ಮನೆಗಳಿಗೂ ಕೂಡ ಶುದ್ಧವಾದ ಕುಡಿಯುವ ನೀರನ್ನ ವ್ಯವಸ್ಥೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ನಳ ಸಂಪರ್ಕಗಳನ್ನ ಹೊಸದಾಗಿ ನಿಮಗೆ ಕಲ್ಪಿಸಿರುವಂಥದ್ದು. ಈ ಒಂದು ಸಂಪರ್ಕ ವ್ಯವಸ್ಥೆ ಸಮರ್ಪಕವಾಗಿ ನಿಮ್ಮ ಗ್ರಾಮದಲ್ಲಿ ಯಶಸ್ವಿಯಾಗಿದೆ ಅಂತ ಭಾವಿಸ್ಕೊಂಡು ಈ ಒಂದು ಗ್ರಾಮ ಸಭೆಯನ್ನ ಆಯೋಜನೆ ಮಾಡಿದ್ದೀವಿ. ಈ ಒಂದು ಗ್ರಾಮ ಸಭೆಯಲ್ಲಿ ನಾವು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ. ಆ ಪ್ರಶ್ನೆಗಳಿಗೆ ನೀವು ಹೌದು ಅಂತ ಉತ್ತರಿಸಿದ್ರೆ ನಾವು ಈ ಗ್ರಾಮವನ್ನ ಹರ್ ಘರ್ ಜಲ್ ಗ್ರಾಮ ಅಂತ ನಾವು ಘೋಷಣೆ ಮಾಡ್ತೀವಿ.
ಮಧ್ಯೆ ಬರ್ತದೆ ಚೆನ್ನಾಗಿ.
ಯಜಮಾನ್ರು ದೂರದಲ್ಲವ್ರೆ, ಬೇಗ ಘೋಷಣೆ ಡಿಕ್ಲೇರ್ ಮಾಡಿ. ಇರ್ಲಿ ಇರ್ಲಿ, ಅವ್ರು ಏನ್ ಪಾಪ ಕೆಡ್ದ ಮಾತಾಡ್ತಿಲ್ಲ, ಏನು ಸ್ವಲ್ಪ ಹಾಕೊಂಡ್ಬಿಟ್ಟಾರೆ.
ಏನೂ ಇಲ್ಲ, ಒಳಗಡೆ ದೇವ್ರವರೆಲ್ಲ ಮಾತಾಡಿಸ್ತಾರೆ.
ಪಾಪ ಏನು ಗೊತ್ತಿಲ್ಲ ಯಾರಿಗೂ.
ಅಷ್ಟೇ ಸರ್, ನೀವು
ಪೂಜೆ ಮಾಡ್ತೀವಿ, ನಿಂತೊಂದು ಡಿಕ್ಲೇರ್ ಮಾಡ್ಕೊಡ್ತಾರೆ.
ಕುಪ್ಪೆ ಕೊಳಗಟ್ಟ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಅಧ್ಯಕ್ಷರಿಗೂ ಹಾಗೂ ನಮ್ಮ.